ಇವತ್ತು ಶ್ರಾವಣ ಸೋಮವಾರ ಅಂದರೆ ನಾನು ಮುಟ್ಟಿದೆಲ್ಲ ಚಿನ್ನ ಆಗುವ ದಿನ. ಅಂತದ್ರಲ್ಲಿ ಇವತ್ತು ನನ್ನ ಹುಟ್ಟಹಬ್ಬ ಬೇರೆ. ಅಂದ ಮೇಲೆ ಯಾವುದಾದ್ರೂ ಒಂದು ಸುಂದರವಾದ ಹೆಣ್ಣನ್ನು ಆಪಿ ಮುದ್ದಿಟ್ಟಾಗಲೇ ನನ್ನ ಹುಟ್ಟಹಬ್ಬಕ್ಕೆ ಒಂದು ಕಳೆ ಬರೋದ. ಈ ಊರಿನ ಕೀಳು ಜಾತಿಯ ರಾಮನ ಹೆಂಡತಿ ಸೀತಾ ರೂಪದಲ್ಲಿ ತಿದ್ದಿ ತೀಡಿದ ಕರ್ಪುರದ ಗೊಂಬೆ. ಏನವಳ ಕಣ್ಣುಗಳು ಮಿನಗುವ ನಕ್ಷತ್ರಗಳಂತೆ, ಇನ್ನು ಗಿಣಿಯಂತ ಚಂದನ ಮೂಗು, ಬಿದಿರಿನಂತ ತಳ್ಳನೆ ಆಂಕಡಂಕಿನ ನಡ ನೋಡಿದ್ರೆ ಸಾಕು, ಷಂಡದಿಗೂ ಕಾಮದ ಪಿತ್ತನೆ ಅತ್ತಿಗೆರಬಹುದು.
ಅದಕ್ಕಾಗಿ ಆ ಸುಂದರವಾದ ಹೆಣ್ಣನ್ನು ಹೇಗಾದರೂ ಮಾಡಿ ಎತ್ತಿ ಹಾಕಿಕೊಂಡು ಬಾ ಅಂತ ನನ್ನ ಅಂಗರಕ್ಷಕರನ್ನು ಕಳಿಸಿದ್ದೇನೆ. ಇಷ್ಟೊತ್ತಾದ್ರೂ ಇನ್ನು ಏಕೆ ಬರಲಿಲ್ಲ? ಬರ್ಲಿ ಬರ್ಲಿ, ಮಾಡಿದ ಅಡಿಗೆಯನ್ನು ಆರಿದ ಮೇಲೆ ಉಂಡ್ರೆ ತಾನೇ ಹೊಟ್ಟಿಗೈತಾ? ಅದರಂತೆ ಒಂದು ಸುಂದರವಾದ ಹೆಣ್ಣನ್ನು ಅನುಭವಿಸಬೇಕಾದ್ರೆ ಸ್ವಲ್ಪ ಹೊತ್ತು ತಾಳಲೇಬೇಕು. ಮಗ, ಏ ಮಗ,
ಯಾಕ್ರಿ ಧನ್ಯರ?
ಏ ಮಗನೇ, ಇವತ್ತು ನನ್ನ ಹುಟ್ಟಹಬ್ಬ, ಅದರ ಸಲುವಾಗಿ ಪಾರ್ಟಿಗೆಲ್ಲ ಏರ್ಪಾಡು ಮಾಡಿದೆ ತಾನೆ?
ಹ್ಞೂ ರೀ ಅಪ್ಪ, ನೀವು ಹೇಳಿದ ಎಲ್ಲಾ ರೆಡಿ ಮಾಡಿಟ್ಟೀನ್ರಿ.
ಎಂ ಎಲ್ ಎ, ನೀವು ಹೇಳಿದಂತೆ ಮಾ ನೀವು ಹೇಳಿದಂತೆ ಹಣ್ಣವನ್ನು ತಂದು ಇದಕ್ಕೆ ಕಚ್ಚಿ ಬಿಸಾಕಿ ಬಿಡ್ರಿ.
ಸೀತಾ, ನೀನು ಅವತ್ತು ನಮ್ಮೂರು ಜಾತ್ರೆಯಲ್ಲಿ ಊಟ ಇರ್ಕಲ್ಲ ಶಿರ ಇಲ್ಲ ಅಂದವನ್ನು ನೋಡಿದಾಗೆಂದ ಅಂದಿನಿಂದ ಇಂದಿನವರೆಗೂ ಆ ನಿನ್ನ ರೂಪ ಮತ್ತೆ ಮತ್ತೆ ನನ್ನ ಕಣ್ಣು ಮುಂದೆ ಬಂದು ನಿಲ್ಲುತ್ತದೆ. ಅಷ್ಟೇ ಅಲ್ಲ, ಈ ನನ್ನ ಮನದ ಸೆಳೆತ, ಈ ನಿನ್ನ ದೇಹದ ಸುಖ
ನೋಡಿ ಎಂ ಎಲ್ ಅವರೇ, ನಾನೊಬ್ಳು ಬಡ ರೈತನ ಹೆಂಡತಿ. ಮೇಲಾಗಿ ನಿಮ್ಮಂಥವ್ರು ನಮ್ಮಂಥವ್ರನ್ನ ಬಯಸುವುದು ತಪ್ಪು ವಿಚಾರ.
ವಿಚಾರ ವಿಚಾರಾಚಾರ ಮಾಡುವ ಮೂಡು ನನಗಿಲ್ಲ. ಇವತ್ತು ನಾನು ದರೆಗೆ ಬಂದ ಸಂಭ್ರಮದ ದಿನ. ಅಂದ ಮೇಲೆ ನಾನು ನಿನ್ನಂತ ಸುಂದರಿ ಜೊತೆ ಕಾಮದ ಸಪ್ತ ಸರ ನಡೆಸಲೇಬೇಕು.
ಎಂ ಎಲ್ ಎ ಅವರೇ, ನೀವು ಬಯಸೋದು ತಪ್ಪು ವಿಚಾರ ಅಲ್ಲ. ಆದ್ರೆ ಪರಸ್ತ್ರೀಯನ್ನ ಬಯಸೋದಕ್ಕಿಂತ ನಿಮ್ಮ ಮನೆಯಲ್ಲಿರುವ ಅಕ್ಕ ತಂಗಿರೊಂದಿಗೆ ಕಾಮದ ವೀಣೆ ನುಡಿಸಿದ್ರೆ ಚೆನ್ನಾಗಿರೋದು ಅಲ್ವೇ?
ಎಲ್ಲವೂ ಇಲ್ಲದ ನಾಲಿಗೆ ಇದೆ ಎಂದು ಈ ಎಮ್ಮೆಲೆಗೆ ನೀತಿ ಪಾಠ ಸೋಳೆ ಕಿತ್ತಳೆ ಹಣ್ಣಿನಂತಾಗಿರುವ ಈ ನಿನ್ನ ದುಂಡಾದ ದೇಹ ತುಂಬೆಲ್ಲ ನನ್ನ ತುಟಿಯಿಂದ ಸಾವಿರಾರು ಮುತ್ತನ್ನು ಕೊಟ್ಟು ನನ್ನ ಕಾಮದ ಜರವನ್ನು ತಣ್ಣ ಮಾಡಿಕೊಳ್ಳದೆ ನನ್ನ ಉದ್ದೇಶ.
ಇವತ್ತೇನಾದ್ರೂ ನನ್ನ ಗರತಿತನದ ಪಾವಿತ್ರತೆಗೆ ಕಪ್ಪು ಮಸಿ ಬಳಿಯಲು ಮನಸ್ಸು ಮಾಡಿದ್ಯಾದ್ರೆ ನಾನು ಹೆಣ್ಣನ್ನೋದನ್ನ ಮರೆತು ನಿನ್ನ ಗಂಡಸ್ತನದ ನರ ಕತ್ತರಿಸಲು ದುರ್ಗಿ ಆಗಬೇಕಾಗುತ್ತೆ. ಎಚ್ಚು!
ಈ ಆಚರ. ಏ ಹೆಣ್ಣ, ಬಿ ಕವಿ ಕಿರಣ ವೆಂಕಟರೆಡ್ಡಿ ಅವರು ಈ ಸಮಾಜದಲ್ಲಿ ಉಚ್ಚರಿದ್ದಾರೆ ಎಚ್ಚರ ತಂಗಿ ಎಂದು ಒಂದು ಕಾವ್ಯ ನಟನೆ ಬರೆದಿದ್ದಾರೆ. ನೀನು ಕೇಳಿದೀಯಾ ಅಥವಾ ನೋಡಿದೀಯಾ? ಅದು ಒಲೆ ಬಿಡು ಸೀತಾ. ಈ ನಿನ್ನ ಪೌರುಷದ ಮಾತಿಗೆ ಎದುರು ನಾನು ಹೋದರೆ ತಿರುಗೋ ಈ ನನ್ನ ಮೀಸೆಗೆ ಅವಮಾನ. ಇವತ್ತು ನಾನು ಬಯಸಿದ ಒಡಲೇಬೇಕು.
ಏ ದೇವೇಂದ್ರ, ದುಡುಕಬೇಡ. ದುಡುಕಿ ನಿನ್ನ ಸ್ಥಾನಕ್ಕೆ ಅಪಗೌರವ ತಂದ್ಕೋಬೇಡ. ತಾಳಿ ಕಟ್ಟಿದವನೇ ಪರಮಾತ್ಮ ಎಂದು ನಂಬಿದವಳ ಶೀಲಕ್ಕೆ ಕೈ ಹಾಕಬೇಡ.
ತಾಳಿ ಕಟ್ಟಿದವನು ತಾಳಿ ಕಟ್ಟಿದವನೇ ಪರಮಾತ್ಮನೆಂದು ಈ ಸಮಾಜದ ಮುಂದೆ ಗರ್ತಿಯರಂತೆ ಸೋಗಾಕುವ ಸೋಗಿನ ಸೂಳೆಯರನು ಬಹಳ ಗಂಧೇನ ಕಂಡಿದ್ದೇನೆ ಸೀತಾ.
ಸೊಮ್ಮನೆ ಯಾರಿಗೆ ಗೊತ್ತಾಗದೆ ಒಂದೇ ಒಂದು ಸಾರಿ ಸುಖ.
ನೋಡು ನೋಡು, ನಾನು ಹುಟ್ಟುತ್ತಲೇ ನನ್ನ ಶೀಲದ ಚಾರಿತ್ರ್ಯನ ಕಾಪಾಡ್ಕೊಂಡು ಬಂದಿದ್ದೇನೆ. ನನಗೆ ತಾಳಿ ಕಟ್ಟಿದ ಗಂಡನೇ ಪರಮಾತ್ಮ, ಮಿಕ್ಕಿದವರೆಲ್ಲ ನನ್ನ ಒಡ ಹುಟ್ಟಿದ ಅಣ್ಣ ಎಂದು ಭಾವಿಸುತ್ತೇನೆ.
ಏನದೆ? ಅಣ್ಣ ಅಣ್ಣ ಅಣ್ಣ. ಏ ಸೀತಾ, ಈ ಸಮಾಜದ ಮುಂದೆ ಪಕ್ಕದ ಮನೆ ಗಂಡಸರು ಅಣ್ಣ ಎಂದು ಕರೆದು ಅದೇ ಗಂಡನ ಯಾಳೆಯಲ್ಲಿ ಸಂಧಿಯನ್ನು ಶೀರಿ ಶೀಲೆಯನ್ನು ಸರಿಸಿ ಸುಖ ತೆಗೆದುಕೊಂಡು ಮತ್ತೆ ಈ ಸಮಾಜದ ಮುಂದೆ ಕರ್ತಿಯಂತೆ ನಟನೆ ಮಾಡುವ ನಿನ್ನಂತ ಸೂಳೆಯರ ನ್ಯೂಸುವನ್ನು ಬರೆಯುತ್ತಾ ಹೋದರೆ ಬರೆಯಲು ಹಾಳೆಗಳು ಸಾಲುವುದಿಲ್ಲ. ಸೋಮನೆ ಸೋಮನೆ ನನ್ನ ದೇಹಕ್ಕೆ ದೇಹ ಸ್ಪರ್ಶವನ್ನು ಮಾಡಿ ಏನೂ ಆಗದೆ ಇರುತ್ತವೆ ಹೊರಟೋಗು.
ಮೃಗವೇ ಅಲ್ಲ, ನೀನು ಒಬ್ಬ ಗಂಡ್ಸೇನೋ? ಮನೆಯಲ್ಲಿ ಯಾರು ಇಲ್ಲದಾಗ ರೌಡಿಗಳನ್ನ ಕರೆಸಿ ಈ ರೀತಿ ಕಿಡ್ನಾಪ್ ಮಾಡ್ಕೊಂಡು ಬಂದು ಒಂದು ಹೆಣ್ಣಿನ ಮುಂದೆ ಶೂರತನ ತೋರಿಸ್ತೀಯಲ್ಲ. ಓಯ್, ನಿನ್ನ ಜನ್ಮಕ್ಕೆ ಎಷ್ಟು ಜೋಡ್ ಚಪ್ಪಲಿಯಿಂದ ಹೊಡಿಬೇಕು?
ಏ ಸೀತಾ, ಈ ದೇವೇಂದ್ರ ಕಣ್ಣ ಹಾಯಿಸಿದ ಹೆಣ್ಣುಗಳನ್ನು ಕೈ ಆಡಿಸಿದೆ ಬಿಟ್ಟಿಲ್ಲ, ಏ ಬಿಡೋದೇ ಇಲ್ಲ. ನೀನು ನಿನ್ನ ಮನಸ್ಸನ್ನು ಎಷ್ಟು ಕಠೋರ ಮಾಡಿಕೊಂಡರು ನಾನು ಓದುವ ಕಾಮದ ಪುಂಗಿಯ ನಾದಕ್ಕೆ ನೀನು ನರಗಿಣಿಯಂತೆ ನರ್ತನೆ ಮಾಡಲೇಬೇಕು. ನೋಡ ಸೀತಾ, ಸುಮ್ಮನೆ ವೇಳೆಯನ್ನು ಹಾಳು ಮಾಡಿ ನನ್ನ ಮೂಡ ಹಾಪ್ ಮಾಡಬೇಡ. ಇದರಿಂದ ನಿನಗೆ ತೊಂದರೆ.
ಲಾಥೋ ಕೆ ಭೂತ್ ಬಾತೋ ಸೆ ನೈ ಮಾತೆ. ನಿಮ್ಮಂತ ಕತ್ತೆಗಳಿಗೆ ಲತ್ತಿ ಪೆಟ್ಟು ಬಿದ್ದಾಗಲೇ ಬುದ್ಧಿ ಬರುತ್ತೆ. ಓಯ್ ಓಯ್, ಇದು ನನ್ನ ಕೈ ಹಿಡಿದಿದ್ದಕ್ಕೆ ಬಹುಮಾನ. ನೆನಪಿರ್ಲಿ, ಬರ್ತೀನಿ.
ಸೀತಾ, ಇದು ಪೆಟ್ಟಲ್ಲ, ಹಸಿದಿರುವ ನನ್ನ ಕಾಮ ದಹಕ್ಕೆ ನೀನು ಕೊಟ್ಟಿರೋದು ಒಂದು ಮೂತು. ಈ ನಿನ್ನ ಬಳಿಯ ಜನ ಜನನಾದ ಕೇಳಿನಿಂದ ಆಂದಿನ ಇಂದಿನವರೆಗೆ ನನ್ನ ಕಾಮದ ಹೋದ ಸಮುದ್ರದ ತೆರೆಗಳು ಅಪ್ಪಳಿಸುತ್ತಾ ಇದೆ. ಈ ನಿನ್ನ ದುಂಡಾದ ದೇಹವನ್ನು ಬಿಗಿದಪ್ಪಲ.
ನೋಡು ದೇವೇಂದ್ರ, ನಾನು ಒಂದು ಮನೆಯಲ್ಲಿ ಗೃಹಿಣಿ ದೇವತೆಯಾಗಿ ಬಾಳ್ಬೇಕಾದ ಹೆಣ್ಣು. ಹೀಗಿರುವಾಗ ಈ ನನ್ನ ದೇಹ ಬಿಟ್ಟು ನನ್ನ ಪ್ರಾಣ ಬೇಕಾದ್ರೂ ಕೇಳು, ಕೊಡಲು ಸಿದ್ಧ ಈ ಸೀತಾ.
ಪ್ರಾಣ ಹೇ ಸೀತಾ, ಈ ನಿನ್ನ ಪ್ರಾಣ ಹೋದ ಮೇಲೆ ನಾನು ತೆಗೆದುಕೊಂಡು ಮಾಡೋ ಆದ್ರೆ ಏನು? ನನಗೆ ಬೇಕಾಗಿರೋದು ಈ ನಿನ್ನ ಯೌವನ. ಅದನ್ನು ದಾನ ಮಾಡಿದ್ರೆ ಸಾಕು, ಹೊಟ್ಟೆ ತುಂಬಾ ಉಂಡು ನನ್ನ ಊಟ ಹಬ್ಬನ ಆಚರಣೆ ಮಾಡಿಕೊಳ್ತೇನೆ.
ಹೇ ತಂದೆ ದಾನಲಿಂಗೇಶ್ವರ, ಹೇಗೆ ಕಾಪಾಡಿಕೊಳ್ಳಲಿ ನನ್ನ ಶೀಲವನ್ನ? ತಂದೆ, ಈ ಬಡವರ ಮಕ್ಕಳನ್ನ ನೀನೇ ಕಾಪಾಡ್ಬೇಕು ತಂದೆ, ನೀನೇ ಕಾಪಾಡ್ಬೇಕು.
ಹೇ ಸೀತಾ, ನೀನು ನಿನ್ನ ಕಣ್ಣೀರಿನಲ್ಲಿ ಆ ದೇವರಿಗೆ ಎಷ್ಟೇ ರುದ್ರಾಭಿಷೇಕ ಮಾಡಿದರು ಆ ದೇವರಿಗೆ ಕಣ್ಣುಗಳಿದ್ರೆ ತಾನೇ ಕಾಣೋದು. ಸೀತಾ, ನಿನ್ನ ಶೀಲವನ್ನು ಉಳಿಸಿಕೊಳ್ಳಲು ಎಷ್ಟೇಕೆ ಒದ್ದಾಡುವೆ? ಮುಚ್ಚು ಮರೆಯಲ್ಲಿ ಮಾಡಿದ ಆದರೂ ಹಾದರವೇ ಅಲ್ಲ. ಹಾ, ಸುಳೇ ಮುಗತು ನಿನ್ನ ಕತೆ.
ಥೋ, ಅಂತ ನೀ ಸುಳಿ ಮಗ ಇರ್ಬೇಕ್ರಿ. ಊರಾಗ ಒಂದು ಚಲೋ ಹೆಣ್ಮಗಳು ಕಾಣಿಸೋಳು ಅಂದ್ರ ಕಾಲ್ ಕೆದ್ರಿ ಗುಳಿ ಹಂಗ ಏರಕ್ ಹೋತಾನ್ರಿ ಅಪ್ಪ. ಇಂಥ ಮಕ್ಕಳು ಜಗದಾಗ ಇದ್ರ ಮುಂದಿನ ಹ್ಯಾಂಗ ಆಗೈತ್ರಿ? ಇಂಥವ್ರು ಇದ್ದಲ್ಲೇ ಮಳಿ ಬೆಳಿ ಎಲ್ಲ ಹೋಗ್ಬಿಟ್ಟದ್ರಿ ಅಪ್ಪ.
ಹಂಗ ಏನ ಸಕ್ಕತ್ತಿತ್ತಲ ಈ ಬಣ್ಣದ ಬೋರಂಗಿಯ ಮೋಟನು.
ಧನ್ಯಾರ, ನಿಮ್ ಟೆಕ್ಕ್ಯಾಗ ಎಂತಿಂತವ್ ಪರಿವಾಳ ಸಿಕ್ಕಿ ಬಿದ್ದೇವ್ರಿ ಯಪ್ಪ.
ಆ ಇಲ್ಲಿಯವರೆಗೆ ನಾನು ಅನುಭವಿಸಿದ ಹೆಣ್ಣುಗಳ ಸುಖವೇ ಬೇರೆ. ಆದ್ರೆ ಇವತ್ತು ಅನುಭವಿಸಿದಲ್ಲ ಇವಳ ದೇಹದ ಸುಖವೇ ಬೇರೆ.
ವಿಧಿ ನೀಡಿದ ಚದುರಂಗದಾಟ ನಿನದಾಯಿತೆ ನಿನ್ನದಾಯಿತೆ ನಿನ್ನದಾಯಿತೆ ವಿಧಿ ನೀಡಿದ ಈ ಚದುರಂಗದಾಟ.
ಹೇ ದಾನಲಿಂಗೇಶ್ವರ, ಹೇ ದಾನಲಿಂಗೇಶ್ವರ, ಯಾಕಪ್ಪ ಯಾಕೆ ನನ್ನ ಬಾಳಿನಲ್ಲಿ ಈ ರೀತಿ ಆಟ ಆಡ್ದೆ ನೀನು?
ಆ
ನಾನು ನಿನಗೆ ಏನನ್ನೇ ಮಾಡ್ದೆ ಅಂತ ನನಗೆ ಈ ರೀತಿ ಅಲ್ಲ, ನನ್ನ ಬಡತನದಲ್ಲಿ ಹುಟ್ಟಿದ್ರು ನಿನಗೆ ಶ್ರೀಮಂತಿಕೆ ಕೇಳಿಲ್ಲ, ತುತ್ತು ಅನ್ನಕ್ಕೂ ಗೊತ್ತಿಲ್ಲ ಅಂದ್ರು ನನ್ನ ಗಂಡನ ಜೊತೆ ಸುಖವಾಗಿ ಸಂತೋಷವಾಗಿ ನನ್ನ ಮನೆಯಲ್ಲಿ ಬಾಳ್ತಾ ಇದ್ದೆ.
ಆ
ಆದ್ರೆ ಈ ಕಾಮುಕನ ಕೈಯಿಂದ ನನ್ನ ಶೀಲಕ್ಕೆ ಕಿಚ್ಚು ಹಚ್ಚಿದ್ಯಲ್ಲ, ನನ್ನ ಗಂಡನಿಗೆ ನಾನೇನಂತ ಉತ್ತರ ಕೊಡ್ಬೇಕು? ಹೇಳು ದೇವ್ರೇ, ಹೇಳು. ಯಾಕೆ ನಾನು ಈ ಭೂಮಿಯಲ್ಲಿ ಹೆಣ್ಣಾಗಿ ಹುಟ್ಟಿದ್ದೆ ತಪ್ಪ? ಹೇಳು ದೇವ್ರೇ, ಹೇಳು. ಯಾಕೆ ನನ್ನ ಬಾಳಿನಲ್ಲಿ ಈ ರೀತಿ ಆಟ ಆಡ್ತೀನಿ? ಏ ಎಂ ಎಲ್ ಎ, ಅಲ್ಲ, ಕೊನೆಗೂ ಈ ಬಡ ರೈತನ ಮಡದಿಯ ಶೀಲ ಹಾಳು ಮಾಡ್ತೀಯಲ್ಲ, ನಿನಗೆ ಈ ಹೆಣ್ಣಿನ ಶಾಪ ತಟ್ಟದೇ ಇರ್ಲಾರ್ದು.
ದೇವರು ಎಲ್ಲಿದ್ದಾನಲೇ ನಿನ್ನ ದೇವರು? ಕಲ್ಲಿನಲ್ಲಿ ಕಲ್ಲಾಗಿ ಕೂತರು ನಾನಿನ್ನ ದೇವರು. ಏ ಮಗ, ಏ ಸೋಳೆಯ ಶೀಲ ಕೆಡಿಸಿದ್ದಾಯ್ತು. ಹೇಳು ಮುಂದಿನ ದಾರಿ ಅಂತ ತೋರ್ಸೋ.
ಧನ್ಯರ, ನಾ ಇರುವುದೇ ಕೆಟ್ಟ ಹೆಣ್ಮಕ್ಳಿಗೆ ಚಲೋ ಬುದ್ಧಿ ತೋರ್ಸ. ಕೇಳಿದ್ರ ಅವ್ರದ್ದು ಚಲೋ, ಕೇಳಿಕಂದ್ರ ಸುಡ್ಗಾಡ ದಾರಿ ತೋರಿಸ್ಬಿಡ್ತೀನ್ರಿ ಅಪ್ಪ.
ವಯಸ್ಸಲ್ಲಿ ನನ್ನ ತಂದೆ ಎದಿಗೆ ತಂದೆ ಹಾಗೆ ಇದೆಯಾ, ಆದ್ರೆ ನಿನ್ನ ಬುದ್ಧಿ ಮಾತ್ರ ಕೊಳತ ಹಣ್ಣಿನಂತೆ. ಥು, ನಿನ್ನ ಜನ್ಮಕ್ಕಿಷ್ಟ ಬೆಂಕಿ ಹಾಕ. ಏ ಎಂ ಎಲ್ ಎ ದೇವೇಂದ್ರ, ನನ್ನ ಶೀಲ ಕೆಡಿಸಿದ ವಿಷಯ ನನ್ನ ಮೈದುನ ಮೈಲಾರಿಗೇನಾದ್ರೂ ಗೊತ್ತಾಯ್ತು ಅಂದ್ರೆ ನಿನ್ನ ಹೆಣ ಮಲಗಿಸಿ ತಿಥಿ ಮಾಡಿ ಹೋಳ್ಗೆ ಊಟ ಮಾಡ್ತಾನೆ. ಎಚ್ಚರ!
ಯಾಚರ ಏ ಸೀತಾ, ಈಗ ನಿನ್ನ ಜೀವನವೇ ಒಂದು ತಂತಿ ಹರಿದ ಪಿಠಲೆ ಆಗಿದೆ. ಅಂತದ್ರಲ್ಲಿ ಆ ಕಾಂತಿ ಈ ಆಮೇಲೆಗೆ ನರಲೋಕಕ್ಕೆ ಕಳಿಸುತ್ತಾನ? ಏ ಸುಳೆ, ಅದಕ್ಕಿಂತ ಮುಂಚೆ ನಾನು ಕಳಿಸುವೆ ನಿನ್ನನ್ನು ಯಮನ ಪಾದಕ್ಕೆ. ಆ ಶದಳಾಗಲೇ.
ಏ ಎಂ ಎಲ್ ಎ ದೇವೇಂದ್ರ, ನನ್ನನ್ನು ಮುಗಿಸಿದ ತಕ್ಷಣ ಈ ಕತೆ ಮುಗಿಯಿತು ಅಂತ ತಿಳಿಬೇಡ. ಇನ್ನು ಶುರುವಾಗಲಿದೆ ರಣರಂಗದ ಕತೆ, ರಣರಂಗದ ಕತೆ.
ಏ ಭೀಮ್ಯಾ, ಇವಳ ಡೇಡವಾಡಿಯನ್ನು ಒಯ್ದು ಊರೊಳಗಿರುವ ಕಾಡಿನಲ್ಲಿ ಬಿಸಾಕಿ ಬರುವಾಗ ಕಡಿಯನ್ನು ಹಚ್ಚಿ ಬಾ.
ಅಪ್ಪಣೆ ಆಲಿ ಧನಿ.
ಧನ್ಯರ, ಇವ್ರಿಗೆ ಕೊನೆಗೆ ಸಾವಿನ ದಾರಿನ ತೋರಿಸಿ ಬಿಡ್ರಿ ಅಪ್ಪ.
ಏ ಮಂಗ ಮಗನೇ, ಈ ದೇವೇಂದ್ರ ಕಣ್ಣಿಟ್ಟ ಹೆಣ್ಣಿಗೆ ಇದೇ ಸರಿಯಾದ ಶಿಕ್ಷೆ. ಆ ಮಗನೇ, ಯಾಕೋ ತಲೆ ನೋಯ್ತಾ ಇದೆ? ನಾಳೆ ಗೊಂಡ ಹಾಕೋಣ.